ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಇಂದು ಹುಕ್ಕೇರಿಯಲ್ಲಿ ಮುಸ್ಲಿಂ 11 ಜಮಾತಿನಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆ ಮಾಡಲಾಯಿತು. ಎಸ್ ವೀಕ್ಷಕರೇ, ಮುಸ್ಲಿಂ 11 ಜಮಾತ್ ತಂಜೀಮ್ ಕಮಿಟಿ ಹುಕ್ಕೇರಿ ಅಧ್ಯಕ್ಷರಾಗಿ ಸಲೀಂ ಇಬ್ರಾಹಿಂ ನದಾಫ್ ಮತ್ತು ಉಪಾಧ್ಯಕ್ಷರಾಗಿ ಅಹಮದ್ ಮೊಹಮ್ಮದ್ ಗೌಸ್ ಬಾಗ್ವಾನ್, ಕಾರ್ಯದರ್ಶಿ ಬಾಬಾಮಿಯಾ ಅಬ್ದುಲ್ ಖಾದಿರ್ ಖಾಜಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮಾಧ್ಯಮದವರೊಂದಿಗೆ ಮಾತನಾಡಿ, ಮುಂಬರುವ 11 ಜಮಾತಿನ ಯಾವುದೇ ಕೆಲಸ ಕಾರ್ಯಗಳನ್ನು ಸರಿಯಾಗಿ ನಡೆಸಿಕೊಂಡು ಹೋಗುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಜೀರ್ ಅಹಮದ್ ಮೊಮ್ಮಿನಾದಾದ್, ಶಬ್ಬೀರ್ ಸನದಿ, ಆದಂ ಕಂಜಾದೆ, ಮೋದಿನ್ ಶೇಖ್ ಬಡೆ, ಡಾಕ್ಟರ್ ಸರ್ಫರಾಜ್ ಮಕಾಂದಾರ್, ಮಲಿಕ್ ಮುಜಾವರ್, ಮೀರಾ ಚೌಧರಿ ಹಾಗೂ ಎಲ್ಲ ಮುಸ್ಲಿಂ ಸಮಾಜದವರು ಉಪಸ್ಥಿತರಿದ್ದರು. ವರದಿ ಶಿವಾಜಿ ಎನ್ ಬಾಳೇಶ್ಕೋಡ್, ಜನಶಕ್ತಿ ವಾಯ್ಸ್ ನ್ಯೂಸ್, ಹುಕ್ಕೇರಿ.
ಅಸ್ಸಲಾಮು ಅಲೈಕುಮ್. ಇವತ್ತಿನ 11 ಜಮಾತದ ಅಧ್ಯಕ್ಷ ಸಲುವಾಗಿ ನಾವೆಲ್ಲರೂ ಕೂಡಿ, 11 ಜಮಾತದ ಅಧ್ಯಕ್ಷರು ಕೂಡಿ ಇವತ್ತು ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಸ್ಥಾನ ತುಂಬಿ ಕೊಟ್ಟಿರ್ತೇವೆ. ಡಾಕ್ಟರ್ ಮಕಾಂದರ್ ಇವರ ಬಳಿಕ 2 ವರ್ಷ ನಂತರ ಹಾಗೆ ಪೆಂಡಿಂಗ್ ಉಳಿದುದಕ್ಕೆಲ್ಲರೂ ನಾವು ಸಹ ಸಂತೋಷ ಇರೋದಾಗಿ ಎಲ್ಲರೂ ನಾವು ಕೂಡಿ 11 ಜಮಾತದಿಂದ ಆಯ್ಕೆಯನ್ನು ನನ್ನನ್ನು ಮಾಡಲಾಗಿದೆ. ನೀವೆಲ್ಲರಿಗೂ ನಾನು ಒಂದು ಧನ್ಯವಾದ ಹೇಳಲಿಕ್ಕೆ ಬಯಸುತ್ತೇನೆ. ಹಿಂದೂ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೂ ನನ್ನ ವತಿಯಿಂದ ಎಲ್ಲರೂ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸುತ್ತೇನೆ. ನನ್ನ ಅಧ್ಯಕ್ಷ ಸ್ಥಾನ ಹಾಗೂ ಉಪಾಧ್ಯಕ್ಷರಾಗಿ ಅಹಮದ್ ಭಗವಾನ್ ಇವರಿಗೆ ಆಯ್ಕೆ ಮಾಡಲಾಗಿದೆ. ಆಮೇಲೆ ಸೆಕ್ರೆಟರಿ ಬಾಬಾಜನ್ ಖಾಜಿ ಅವರು ಇದ್ದಾರೆ. ಹಾಗೆ ಎಲ್ಲರೂ ಎಲ್ಲ ಎಲ್ಲ ಕೂಡಿ 11 ಜಮಾತವರು ಕೂಡಿ ನಾವು ಮುಂದಿನ ಕಾರ್ಯಕ್ರಮ ಯಾವುದೇ ಇರಲಿ, ಯಾವುದೂ ನಮ್ಮ ಮುಸಲ್ಮಾನರಲ್ಲಿ ಯಾವುದೋ ಒಂದು ಪ್ರಸಂಗ ಬಂದರೆ ಏನೂ ಬರಲಿ, ನಾವು 11 ಜನ ಕೂಡಿ ನಮ್ಮ ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ನಾವು ಬಯಸುತ್ತೇವೆ. ಎಲ್ಲರೂ ಕೂಡಿ ನಾವು ಚೆನ್ನಾಗಿ ನಮ್ಮ 11 ಜಮಾತನ್ನು ನಡೆಸಲಿಕ್ಕೆ ಹೆಚ್ಚು ಪ್ರಯತ್ನದಿಂದ ನಾವು ನಡೆಸಿಕೊಂಡು ಹೋಗುತ್ತೇವೆಂದು ನಾನು ಬಯಸುತ್ತೇನೆ.
ತಮ್ಮ ಹೆಸರು?
ಸಲೀಂ ಇಬ್ರಾಹಿಂ ನದಾಫ್.
ನಮ್ಮ ಮುಸ್ಲಿಂ 11 ಸಮಾಜ ಮಂದಿ ಜನ ಕೂಡಿ, ಅಧ್ಯಕ್ಷರು ಕೂಡಿ, ಅಧ್ಯಕ್ಷ ಸ್ಥಾನ ತುಂಬಲಿಕ್ಕೆ ಕೂಡಿದೆವು. 11 ಸಮಾಜ ಮಂದಿ ಅಧ್ಯಕ್ಷ ಕೂಡಿ ಸಲೀಂ ನದಾಫನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದೆ. ಉಪಾಧ್ಯಕ್ಷ ನನಗೆ ಆಯ್ಕೆ ಮಾಡಲಾಯಿತು. ಒಂದು ಸೆಕ್ರೆಟರಿ ಆಗಿ ಬಾಬಾಜಾನ್ ಕಾಜಿ ಇವ್ರನ್ನ ಆಯ್ಕೆ ಮಾಡಿದೆ. ಹಾಗೆ ನಮ್ಗೆ ಎಲ್ಲರೂ ಸಹ ಸಂತೋಷದಿಂದ ಕೂಡಿ ಊರ್ ಮಂದಿ ಎಲ್ಲ ಸಹಕಾರದೊಂದಿಗೆ ಭಾವಿಸ್ತೇನೆ ಅಂತ ಬಯಸ್ತೇನೆ.
11 ಜಮಾತಿನ ಜಮಾತ ಹುಕ್ಕೇರಿ ಪಟ್ಟಣ ಹುಕ್ಕೇರಿಯ 11 ಜಮಾತಿನಿಂದ 11 ಅಧ್ಯಕ್ಷರನ್ನು ಕರೆಯಲಾಗಿತ್ತು. ಅದರಲ್ಲಿ ಅನೇಕರು ಅಂದರೆ 8-10 ಮಂದಿ ಅಧ್ಯಕ್ಷರು ಕೂಡಿ ಇಂದಿನ ಮೀಟಿಂಗದಲ್ಲಿ ಶ್ರೀ ಸಲೀಂ ಅಹಮದ್ ಇಬ್ರಾಹಿಂ ನದ್ದಾಫ್ ಇವರಿಗೆ ಅಧ್ಯಕ್ಷ, 11 ಜಮಾತಿನ ಅಧ್ಯಕ್ಷ ಅಂತ ಮತ್ತು ಉಪಾಧ್ಯಕ್ಷರಾಗಿ ಜನಾಬ ಅಹಮದ್ ಸಾಹೇಬ ಮೊಹಮ್ಮದ್ ಗೌಸ್ ಬಾಗ್ಬಾನ್ ಇವರನ್ನು ಆಯ್ಕೆ ಮಾಡಿ ಇವತ್ತು ಅವರನ್ನು ಆ ಸ್ಥಾನಕ್ಕೆ ನೇಮಿಸಲಾಗಿದೆ. ಕಾರಣ ಎಲ್ಲರಿಂದ ಈ ಕಾರ್ಯಗಳನ್ನು ನಾವು ನಮ್ಮ ಜಮಾತ್ ಇನ್ನೂವರೆಗೆ 1985ರಿಂದ ಇನ್ನೂವರೆಗೆ ನಾವು ಸಂಭಾಳಿಸ್ಕೊಂಡು ಬಂದಿದ್ದೀವಿ. ಮುಂದಿನ ಸಲ ದೇವರು ನಮ್ಮನ್ನು ಎಲ್ಲಿ ತನಕ ಇಡುತ್ತಾನೆ ಅಲ್ಲಿ ತನಕ ನಡೆಸುವುದು ನಮ್ಮ ನಡೆಸುವುದಂತ ನಮ್ಮ ಧೈರ್ಯ ಮಾಡಿ ನಾವು ಮುಂದೆ ಮುಂದೆ ಇದೇ ತಿಳುವಳಿಕೆ ಹೇಳುತ್ತಂದರೆ ನಮ್ಮ ಸಮಾಜದಲ್ಲಿ ಆಗುವ ಎಲ್ಲ ಕಾರ್ಯಗಳನ್ನು ನಿಭಾಯಿಸಿಕೊಂಡು ಹೋಗುವುದು ಅಂತ ನಮ್ಮ ಈ ಎರಡು ಸದಸ್ಯರ ಎರಡು ಅಧ್ಯಕ್ಷರಿಂದ ಕಡೆಯಿಂದ ನಾನು ಅವರ ಎಲ್ಲರಿಗೆ ಬೇಡಿಕೊಳ್ಳುತ್ತೇನೆ. ಅಸ್ಸಲಾಮು ಅಲೈಕುಮ್. ತಮಾಮ್ ಮುಸಲ್ಮಾನ್ ಅಹ್ಲೆ ಇಸ್ಲಾಂ ಮುಸಲ್ಮಾನಾನೆ ಹುಕ್ಕೇರಿ.
ಈ ಕ್ಲಿಪ್ಸ್ ಬೇರೆ ತೋರಿ.